Hello friends, welcome back to my channel. ನಾನು Soumya. Very good morning everyone. So ಇವತ್ತು ಬೆಳಗ್ಗೆ ನನ್ನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಸ್ವಲ್ಪ Cleaning ಬಾಕಿ ಇತ್ತು, ಸೊ ಅದನ್ನು ಮುಗಿಸ್ಬಿಡ್ತಾ ಇದ್ದೀನಿ. ಇದು ಸೋಫಾ ಕವರ್ಸ್ ಒಂದು ವಾಶ್ ಮಾಡೋದಿತ್ತು, ಕರ್ಟನ್ಸ್ ಎಲ್ಲ ವಾಶ್ ಆಗಿದೆ. ಮತ್ತು ಸೋಫಾ ನಾನು ವ್ಯಾಕ್ಯೂಮ್ ಮಾಡ್ತಾ ಇದ್ದೀನಿ. ಪ್ರತಿ ಸಲನೂ ಸೋಫಾ ಕವರ್ಸ್ ತೆಗೆದಾಗ ವ್ಯಾಕ್ಯೂಮ್ ಮಾಡ್ತೀನಿ. ಸೊ ನಾವು ಈ ಥರ ವ್ಯಾಕ್ಯೂಮ್ ಮಾಡೋದ್ರಿಂದ ಸೋಫಾ ಮೇಂಟೈನ್ಡಾಗಿ ಕ್ಲೀನಾಗಿರುತ್ತೆ. ಸೊ ಹಾಗಾಗಿ ಮತ್ತು ಇವತ್ತು ಸ್ವಲ್ಪ shopping ಕೂಡ ಇದೆ, ಹೊರಗಡೆ ಹೋಗಬೇಕು. ನಾಳೆ ಹಬ್ಬ ಇರೋದ್ರಿಂದ ಅದ್ರ ರಿಲೇಟೆಡ್ ಎಲ್ಲ ಹೂವು, ಹಣ್ಣು ಮತ್ತು ಸ್ವಲ್ಪ ತರಕಾರಿಗಳನ್ನು ತೊಗೊಂಡು ಬರಬೇಕು. ಸೊ ಬನ್ನಿ ಹಾಗಾದರೆ ಇವತ್ತಿನ ದಿನ ಹೇಗಿರುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇವತ್ತು ಬ್ರೇಕ್ಫಾಸ್ಟ್ಗೆ ಉಪ್ಮಾ ಮಾಡಿದ್ದೆ. ಸೊ ಸಿಂಪಲಾಗಿ ಉಪ್ಮಾ ಮಾಡ್ತೀನಿ ಮತ್ತು ಅದರಲ್ಲಿ ಸ್ವಲ್ಪ ತರಕಾರಿ ಕೂಡ ಹಾಕ್ತೀನಿ. ಇದು ವಟಾಣಿ ಸಿಗುತ್ತಲ್ಲ, ಹಸಿ ವಟಾಣಿ, ಅದು ಮತ್ತು ಕ್ಯಾರೆಟ್ ಹಾಕಿ ನಾನು ಮಾಡ್ತೀನಿ. ಇದು ಯೂಶ್ವಲಿ ನಾನು ಇದು ಎರಡನ್ನು ಹಾಕಿ ಮಾಡ್ತೀನಿ. ಸೊ ತುಂಬಾ ಹೆಲ್ದಿಯಾಗಿರುತ್ತೆ. ಇದು ಬನ್ಸಿ ರವಾ ಅಂತ ಸಿಗತ್ತೆ. ನಾನು ನಮ್ಮ ಅಮ್ಮನ ಮನೆಗೆ ಹೋದಾಗೆಲ್ಲ, ಅಂದರೆ ಕರ್ನಾಟಕ ಬೆಳಗಾಂಗೆ ಹೋದಾಗೆಲ್ಲ ನಾನು ಇದನ್ನು ತೊಗೊಂಬರ್ತೀನಿ. ಅಲ್ಲಿ ಸಿಗತ್ತೆ, ಇಲ್ಲಿ ಸಿಗೋದೇ ಇಲ್ಲ. ಸೊ
ಸಂಜೆ ಆಗಿದೆ, ಸೊ ಹೊರಗಡೆ ಹೋಗ್ತಾ ಇದ್ದೀವಿ. ಸೊ ಸ್ವಲ್ಪ ಕೆಲಸ ಇದೆ, ಸೊ ಹಾಗೆ ಹೋಗಬೇಕು ಹೊರಗಡೆ. ಸನ್ಸ್ಕ್ರೀನ್ ಹಚ್ಕೊಳ್ತಾ ಇದ್ದೀನಿ ಈವ್ನಿಂಗ್ ಟೈಮ್. ಅದನ್ನು ಸನ್ಸ್ಕ್ರೀನ್ ತುಂಬಾ ಇಂಪಾರ್ಟೆಂಟ್. ಸೊ ನಾನು ಬೆಳಗ್ಗೆ ಆಗಿರ್ಬೋದು ಅಥವಾ ಸಂಜೆ ಆಗಿರ್ಬೋದು, ಎರಡೂ ಟೈಮ್ ಸನ್ಸ್ಕ್ರೀನ್ ಹಚ್ಕೊಳ್ತೀನಿ. ಸೊ ಸ್ಕಿನ್ ಟ್ಯಾನ್ ಆಗೋದಿಲ್ಲ, ಮತ್ತು ಸ್ಕಿನ್ ಡ್ಯಾಮೇಜಸ್ ಆಗಿರ್ಬೋದು, ಮತ್ತು ಹೈಪರ್ ಪಿಗ್ಮೆಂಟೇಷನ್ ಅಂತೀವಿ, ಸೊ ಅದೆಲ್ಲ ಬೇಗ ಆಗೋದಿಲ್ಲ, ಚೆನ್ನಾಗಿರುತ್ತೆ ಸ್ಕಿನ್. ಸೊ ಇದು SPF 60 ಡರ್ಮಾಕೋ ಅವ್ರದ್ದು ನಾನು ಯೂಸ್ ಮಾಡ್ತೀನಿ. ಸೊ ಚೆನ್ನಾಗಿದೆ, ಮ್ಯಾಟ್ ಫಿನಿಶ್ ಇದೆಯಲ್ಲ, ಸೊ ನನ್ನ ಫೇಸ್ಗೆ ಸೂಟ್ ಆಗುತ್ತೆ. ಸೊ ಹೇಗೆ ಫೇಸ್ಗೆ ಅಪ್ಲೈ ಮಾಡ್ತೀವೋ ಹಾಗೆಯೇ ಕತ್ತಿಗೂ ಅಪ್ಲೈ ಮಾಡೋದು ತುಂಬ ಇಂಪಾರ್ಟೆಂಟ್. ಕತ್ತಿಗೆ ಇವಾಗಿಲ್ಲಿ ಬಿಸಿಲುಗಾಲ, ಇದು ಸಮ್ಮರ್ ಡೇ ಅಲ್ವಾ, ಸೊ ಅಪ್ಲಿಕೇಶನ್ ಮಾಡಬೇಕು. ಇದಾಯಿತು. ಸನ್ಸ್ಕ್ರೀನ್ ಹಚ್ಚಿದ್ರೆ ನಾನು ಬೇರೆ ಏನೂ ಅಪ್ಲಿಕೇಶನ್ ಮಾಡೋದಿಲ್ಲಪ್ಪ. ಇದು ಏನಂದರೆ ಕ್ರೀಮ್ ಆಗಿರ್ಬೋದು. ಸೊ ಜಸ್ಟ್ ಒಂದು ಡೈರೆಕ್ಟ್ ಕಾಂಪ್ಯಾಕ್ಟ್ ಪೌಡ್ರ್ ಅಪ್ಲಿಕೇಶನ್ ಮಾಡ್ತಾಯಿದ್ದೀನಿ.
ಚೆನ್ನಾಗಿದೆ ಇದು ಫಿಟ್ ಮೀ ಅವ್ರದ್ದು, ಮೇಬೆಲಿನ್ ಫಿಟ್ ಮೀ ಅವ್ರದ್ದು. ಸೊ ಚೆನ್ನಾಗಿ ಫಿನಿಶ್ ಕೊಡುತ್ತೆ. ಸೊ ಇದನ್ನೇ ಅಪ್ಲಿಕೇಶನ್ ಮಾಡ್ತೀನಿ ನಾನು. ಯಾವುದೇ ರೀತಿ ಸಹ ಇದು ಡೇ ಕ್ರೀಮ್, ಫೇಸ್ ಕ್ರೀಮ್ ಅಂತಿಲ್ಲ, ಇದೆಲ್ಲ ಮಾಡೋದಿಲ್ಲ. So lipstick colour pink colour, pink colour, pink lipstick ತುಂಬ ಇಷ್ಟ ಆಗುತ್ತೆ. ಸೊ ಪಿಂಕ್ ಲಿಪ್ಸ್ಟಿಕ್ ಹಚ್ಕೊಳ್ತೀನಿ. ಚೆನ್ನಾಗಿದೆಯಲ್ಲ ಕಲರ್, ತುಂಬಾ ಚೆನ್ನಾಗಿದೆ. ನನಗಂತೂ ತುಂಬ ಇಷ್ಟ ಇದು ಕಲರ್, ಪಿಂಕಿಶ್ ಕಲರ್ ಇದೆ, ಚೆನ್ನಾಗಿದೆ ಇದು ನಾಯ್ಕಾ ಅವ್ರದ್ದು. ಕಲರ್ ಮಾತ್ರ ಸಖತ್ತಾಗಿದೆ. ಸೊ ಬನ್ನಿ, I am ready. So ಬನ್ನಿ ಈಗ ಹೋಗೋಣ. ಒಂದು ಕೆಲಸ ಇದೆ, ಸೊ ಅದನ್ನು ಮುಗಿಸ್ಬಿಟ್ಟು ಸೊ ಮತ್ತೆ ಎಲ್ಲಿ ಹೋಗ್ತೀವಿ, ಏನು ಮಾಡ್ತೀವಿ ಅಂತ ನೋಡೋಣ. ನನಗೆ ತುಂಬ ದಿನ ಆಯಿತು ಚಾಟ್ಸ್ ತಿಂದು. ಸೊ ಚಾಟ್ಸ್ ತಿನ್ಬೇಕಂತ ತುಂಬ ಆಸೆ ಆಗ್ತಾಯಿದೆ. ಅದನ್ನು ಕೂಡ ಇವತ್ತು ಆಸೆ ಪೂರೈಸ್ಕೊತೀವಿ. ಚಲೋ, let's go.
ಇಲ್ಲಿ ಈಗ ಝೂಡಿಯೋಗೆ ಬಂದಿದ್ದೀವಿ. ಇದು ನಮ್ಮ ಮನೆಯಿಂದ ತುಂಬಾ ಹತ್ತಿರ, ಜಸ್ಟ್ 5 ಮಿನಿಟ್ಸ್ ಆಗುತ್ತೆ. ಸೊ ಇಲ್ಲಿ ಯುಗಾದಿಗಂತ ಹಬ್ಬಕ್ಕಂತ ಕೆಲವು ಆಫರ್ಸ್ ಇದೆ. ಸೊ ಚೆನ್ನಾಗಿರುತ್ತೆ ಆಫರ್ಸ್. ಸೊ ಹಾಗಾಗಿ ಒಂದು ಸಲ ನೋಡಿ ಹೋಗೋಣ ಅಂತ ಬಂದಿದ್ದೀನಿ. ಏನೂ ನೆಸೆಸಿಟಿ ಇಲ್ಲ, ಏನೂ ಪರ್ಚೇಸಿಂಗ್ ಇಲ್ಲ, ಯಾಕಂದರೆ ನಾನು ಆಲ್ರೆಡಿ ಹೊಸ ಡ್ರೆಸ್ ತೊಗೊಂಡಿದ್ದೀನಿ, ಮತ್ತು ಸಾರಿ ಕೂಡ ರೆಡಿ ಇದೆ. ಸೊ ಇವತ್ತೇನು ಆ ಥರ ಏನೂ ಪರ್ಚೇಸ್ ಮಾಡೋದಿಲ್ಲ. ಜಸ್ಟ್ ಹಾಗೆ ಇರುತ್ತಲ್ವ ಹೆಣ್ಮಕ್ಳಿಗೆ, <laughs> ನೋಡ್ಕೊಂಡು ಹೋಗ್ಬೇಕು ಅಂತ. ಏನಾದರೂ ಆಫರ್ಸ್ ಇದ್ದರೆ ನೋಡೋಣ, ಇದ್ದರೆ ಚೆನ್ನಾಗಿದ್ದರೆ ತೊಗೊಳೋದಕ್ಕೆ. ಮತ್ತು ಅಮ್ಮಗೆ ಕೂಡ ಏನಾದರೂ ಬಟ್ಟೆ, ಚೆನ್ನಾಗಿರೋ ಬಟ್ಟೆನ ನೋಡ್ತಾ ಇದ್ದೀನಿ, ಕಾಟನಲ್ಲಿ ನೋಡ್ತಾ ಇದ್ದೀನಿ ಯೂಶ್ವಲಿ. ಸೊ ಅದಕ್ಕೆ ಬಂದೆ. ಇಲ್ಲಿ ಕ್ವಾಲಿಟೀಸ್ ಚೆನ್ನಾಗಿರುತ್ತೆ, ಮತ್ತು ಶೂಸ್ ಕೂಡ ಚೆನ್ನಾಗಿ ಬರುತ್ತೆ. ಶೂಸ್ ಆಗಿರ್ಬೋದು, ಮತ್ತು ಮೆನ್ಸ್ ವೇರ್, ಲೇಡೀಸ್ ವೇರ್, ಕುರ್ತೀಸ್ ಕೂಡ ಚೆನ್ನಾಗಿ ಕಲೆಕ್ಷನ್ಸ್ ಇತ್ತು. ಮತ್ತು ಈ ಟಾಪ್ಸಲ್ಲಿ ನಾನು 2 ಟಾಪ್ ತೊಗೊಂಡೆ. ನನಗೆ ಆ್ಯಕ್ಚುಲಿ ಡೈಲಿ ವೇರಿಗೆ ಸ್ವಲ್ಪ ಇದು ಟೀ ಶರ್ಟ್ ಬೇಕಾಗಿತ್ತು. ಸೊ ಹಾಗಾಗಿ ಇದನ್ನು ತೊಗೊಂಡೆ. ಇದು ಪರ್ ಪೀಸ್ 200 ರುಪೀಸ್.
ಸೊ ಚೆನ್ನಾಗಿರುತ್ತೆ ಡೈಲಿ ವೇರ್. ಮತ್ತು ನಾನು ಒಂದು ಸ್ಲೀಪರ್ ತೊಗೊಂಡೆ. ಡೈಲಿ ಆ್ಯಕ್ಚುಲಿ ಸ್ಲೀಪರ್ ಇದು ಬೇಕಾಗಿತ್ತು ನನಗೆ. ಈ ಥರ ವಾಕಿಂಗ್ ಹೋದಾಗ, ಎಲ್ಲೋ ಜಸ್ಟ್ ಲೈಕ್ ವಾಕ್ ಅಂತ ಹೋದಾಗ ಈ ಥರ ವೇರ್ ಮಾಡೋದಕ್ಕೆ ಸಾಫ್ಟಾಗಿದೆ ಇದು ಸ್ಲೀಪರ್. ಸೊ ಬೇಕಾಗಿತ್ತು ನನಗೆ, ಇದೊಂದು ತೊಗೊಂಡೆ. ಇದೊಂದು ಪೇರ್ ಪಿಂಕ್ ಕಲರ್ ತೊಗೊಂಡೆ. ಸೊ ಚೆನ್ನಾಗಿರುತ್ತೆ, ರೀಸ್ನೇಬಲ್ ಪ್ರೈಸು ಇರುತ್ತೆ. ಈಗ ಇಲ್ಲಿ ವಾಶಿ ಮಾರ್ಕೆಟಿಗೆ ಬಂದಿದ್ದೀನಿ. ನಾನು ಯೂಶ್ವಲಿ ವಾಶಿ ಮಾರ್ಕೆಟಿಗೆ ಬರ್ತೀನಿ, ಯಾವಾಗಲೂ ಇಲ್ಲೇ ಬರೋದು ನಾನು. ಸೊ ಇದು ನಾನಿಲ್ಲಿ ಒಂದು ಶಾಪ್ ನೋಡ್ತಾ ಇದ್ದೆ ಯಾವಾಗಲೂ. ಇಲ್ಲಿ ನಮಗೆ ವೆಸ್ಟರ್ನ್ ವೇರ್ ಆಗಿರ್ಬೋದು ಮತ್ತು ಈ ಥರ ಡ್ರೆಸ್ ಮಟೀರಿಯಲ್, ಡ್ರೆಸ್ ಸೆಟ್ ಎಲ್ಲನೂ ಸಿಗುತ್ತೆ. ಸೊ ಚೆನ್ನಾಗಿತ್ತು. ನಾನು ಒಂದು ವೆಸ್ಟರ್ನ್ ವೇರ್ ತೊಗೊಂಡೆ. ನಾನು ತುಂಬ ದಿನದಿಂದ ನೋಡ್ತಾ ಇದ್ದೆ, ಸೊ ಪರ್ಚೇಸ್ ಮಾಡಿರಲಿಲ್ಲ. ಸೊ ಇವತ್ತು ನೋಡೋಣ ಅಂತ ಸೊ ಒಂದು ವೆಸ್ಟರ್ನ್ ವೇರ್ ತೊಗೊಂಡೆ. ಚೆನ್ನಾಗಿದೆ, ರೀಸನೇಬಲ್ ಪ್ರೈಸ್ ಮತ್ತು ಕ್ವಾಲಿಟಿ ಕೂಡ ಚೆನ್ನಾಗಿದೆ. ಈಗ ನಾವು shopping ಮಾಡೋದಕ್ಕೆ ಬಂದಿದ್ದೀವಿ. ನಾಳೆ ಹಬ್ಬ ಇರೋದ್ರಿಂದ ನಮಗೆ ಸ್ವಲ್ಪ ಹೂವು, ಹಣ್ಣು ಮತ್ತು ಸ್ವಲ್ಪ ತರಕಾರಿ ಬೇಕಾಗಿತ್ತು. ಸೊ ಇಲ್ಲಿ ತುಂಬ ಚೆನ್ನಾಗಿ ಫ್ರೆಶ್ ಆಗಿ ಸಿಗುತ್ತೆ. ಸೊ ಅದನ್ನೇ ತೊಗೊಂಡು ಹೋಗೋದಕ್ಕೆ ಅಂತ ಬಂದ್ವಿ. ಸೊ ನೋಡಿ, ಜನ ನೋಡಿ ಎಷ್ಟು ಅಂದರೆ ಜಾತ್ರೆ ಥರ ಅನಿಸ್ತಾ ಇದೆ. ಆ್ಯಕ್ಚುಲಿ ಯೂಶ್ವಲಿ ಡೈಲಿನೂ ಇಷ್ಟೇ ಜನ ಇರ್ತಾರೆ, ಇವತ್ತು ಸ್ವಲ್ಪ ಜಾಸ್ತಿನೇ. ಸೊ ನಮಗೆ ಈ ಥರ ಮೊಗ್ರ ಹೂವು ಆಗಿರ್ಬೋದು, ಇದು ಮಲ್ಲಿಗೆ ಹೂವು ಮತ್ತು ರೋಸ್ ಫ್ಲವರ್ಸ್ ಎಲ್ಲ ಇಲ್ಲೇ ಸಿಗೋ.
ಹಲೋ, ಈಗ ನಾನು ಸ್ಕಿನ್ ಕೇರ್ ಮಾಡ್ಕೊಳ್ಳೋದಕ್ಕೆ ಬಂದಿದ್ದೀನಿ ರೂಮ್ಗೆ. ಸೊ ಬೆಳಗ್ಗೆಲ್ಲ ಕೆಲಸ ಆಯಿತು, ಮತ್ತು ಇವತ್ತು ಪೂಜೆ ಕೂಡ ಇತ್ತು. ಇವತ್ತು ಸ್ಪೆಷಲ್ ಪೂಜಾ, ಯಾಕಂದರೆ ಇವತ್ತು ಸೋಮವಾರ ಅಮಾವಾಸ್ಯೆ ಇದೆ. ಸೊ ಹಾಗಾಗಿ ಸ್ವಲ್ಪ ನೈವೇದ್ಯ ಮಾಡಿ ಇದು ಸಿಹಿ ತಿಂಡಿ ಮಾಡ್ತಾಯಿದ್ದೀನಿ ಇವತ್ತು. ಅಕ್ಕಿಯಿಂದ ಖೀರ್ ಮಾಡ್ತಾಯಿದ್ದೀನಿ. ಸೊ ಪಾಯಸ, ಅಕ್ಕಿ ಪಾಯಸ ಮಾಡ್ತಾಯಿದ್ದೀನಿ. ಸೊ ಅದು ಮಧ್ಯಾಹ್ನಕ್ಕೆ ಇದು ನೈವೇದ್ಯ ಮಾಡ್ತೀನಿ. ಸೊ ಈಗ ಬೆಳಗ್ಗೆ ಹಾಗೆಯೇ ಸಿಂಪಲ್ಲಾಗಿ ಪೂಜೆ ಮಾಡಿದೆ. ಸೊ ಮತ್ತು ಇವತ್ತು ಅಮಾವಾಸ್ಯೆ ಇರುತ್ತೆ, ನಾಳೆ ಯುಗಾದಿ, ನಾಳೆ ಹಬ್ಬ. ಸೊ ಹಬ್ಬದ ತಯಾರಿನೂ ಸ್ವಲ್ಪ ಮಾಡ್ಕೊಳ್ಬೇಕು. ನಿನ್ನೆ ಕೂಡ ನಾನು shopping ಹೋಗಿದ್ದೆ. ಸೊ ನೆನ್ನೆ ನೀವು ವ್ಲಾಗ್ ನೋಡಿದರೆ ನಿಮ್ಗೆ ಗೊತ್ತಾಗುತ್ತೆ. ಸೊ ನೆನ್ನೆ ನಾನು ಕೆಲವು ಐಟಮ್ಸನ್ನು ತೊಗೊಂಬಂದೆ ನಾಳೆಗೆ. ಸೊ ಇನ್ನು ಕೆಲವು ಐಟಮ್ಸ್ ಅಂದರೆ ಗ್ರಾಸರೀಸಲ್ಲಿ ಎಲ್ಲ ಇದೆ ಗ್ರಾಸರೀಸ್, ಆದರೆ ಸ್ವಲ್ಪ ಥಿಂಗ್ಸನ್ನು ತೊಗೊಂಬರ್ಬೇಕು. ವೆಜಿಟೇಬಲ್ಸ್ ಎಲ್ಲ ಇವತ್ತು ತೊಗೊಂಬರ್ತಾ ಇದ್ದೀನಿ. ಸ್ವಲ್ಪ ಕೆಲವು ವೆಜಿಟೇಬಲ್ಸ್ ತೊಗೊಂಬರ್ತಾ ಇದ್ದೀನಿ. ಅದು ಬಿಟ್ಟರೆ ಹೂವು ಮತ್ತು ಹಣ್ಣು ಕೂಡ ತೊಗೊಂಬರ್ಬೇಕು. ಹಣ್ಣು ಕೂಡ ಸ್ವಲ್ಪನೇ ತೊಗೊಂಬಂದೆ ನಿನ್ನೆ, ಅಷ್ಟು ಟೈಮ್ ಇರಲಿಲ್ಲ. ಸೊ ನೆನ್ನೆ ಹೋಗಿದ್ದು ತುಂಬಾ ಲೇಟ್ ಆಯಿತು. 8 ಗಂಟೆಗೆ ನಾವು ಹೊರಟಿದ್ದು ಮನೆಯಿಂದ. ಸೊ ಲೇಟ್ ಆಯಿತು. ಸೊ ನನಗೆ ಅಷ್ಟು ಟೈಮ್ ಸಿಗಲಿಲ್ಲ. ಮತ್ತು ನಾನು ಕೆಲವು ಬೇರೆ ಅಲ್ಲಿ ಹೋದರೆ ಸಾಕು ವಾಶಿ. ಸೊ ಅದು ನಮ್ಮ ಏನು ಮನೆಗೆ ತುಂಬ ಹತ್ತಿರ ಆಗುತ್ತೆ. ಸೊ ಅಲ್ಲಿ ಹೋದರೆ ನಿಮಗೆ ಎಲ್ಲನೂ ಸಿಕ್ಬಿಡುತ್ತೆ. ಅಂದರೆ ಈ ಥರ ಪರ್ಟಿಕ್ಯುಲರ್ ಒಂದು ಜಾಗದಲ್ಲಿ ಎಲ್ಲನೂ ಸಿಗುತ್ತೆ. ಅಂದರೆ ನಿಮಗೆ ಬಟ್ಟೆ shopping ಆಗಿರ್ಬೋದು ಫೆಸ್ಟಿವಲ್ಗೆ, ಅಥವಾ ವೆಜಿಟೇಬಲ್ಸು ಅಥವಾ ಫ್ಲವರ್ಸ್ ತೊಗೋಬೇಕು ಅಂದರೆ, ಸೊ ಎಲ್ಲ ಒಂದು ಜಾಗದಲ್ಲಿ ಸಿಗುತ್ತೆ. ಸೊ ನಮಗೆ ತುಂಬಾ ಈಸಿ ಆಕ್ಸೆಸ್. ಸೊ ನಾನು ನಿನ್ನೆ ಹೋಗಿದ್ದೆ. ಸೊ ನನಗೆ ಒಂದು ಡ್ರೆಸ್ ತುಂಬಾ ಇಷ್ಟ ಆಯಿತು. ನಾನು ಅಂದರೆ ವೆಸ್ಟರ್ನ್ ವೇರ್ ನೋಡ್ತಾ ಇದ್ದೆ. ಅಂದರೆ ಕೆಲವು ವೆಸ್ಟರ್ನ್ ವೇರ್ ಇದೆ, ಈಗ ಹೇಗೆ ಗೊತ್ತಾ, ಅದೆಲ್ಲ ಹಾಕ್ಕೊಂಡು ಹಳೇದಾಗಿದೆ. ನನಗೆ ಏನಾದರೂ ಅದರ ಹೊಸ ಟೈಪ್ ಏನಾದರೂ ಬೇಕಾಗಿತ್ತು. ಸೊ ನಾನು ಮತ್ತೆ ಹಾಗೆಯೇ ಜಸ್ಟ್ ವಾಕ್ ಮಾಡ್ತಾ ಇದ್ದೆ. ಸೊ ಅಲ್ಲಿ ಒಂದು ಶಾಪ್ ಇತ್ತು. ನಾನು ತುಂಬ ದಿನದಿಂದ ನೋಡ್ತಾ ಇದ್ದೆ, ಇವತ್ತು ವಿಸಿಟ್ ಮಾಡಿರಲಿಲ್ಲ. ಸೊ ಈ ಸಲ ವಿಸಿಟ್ ಮಾಡಿದೆ. ಸೊ ನಾನು ಈ ನೋಡಿ ಈ ಡ್ರೆಸ್ ತೊಗೊಂಡಿದ್ದೀನಿ, ಈ ಟಾಪ್. ಇದು ವೆಸ್ಟರ್ನ್ ವೇರ್. ಸೊ ಫುಲ್ ಇದೆ, ಫುಲ್ಲ. ಸೊ ಹಾಗೆ ನಾನು ಎರಡು ಇಯರಿಂಗ್ಸ್ ತೊಗೊಂಡೆ. ನನಗೆ ತುಂಬಾ ಇಷ್ಟ ಆಯಿತು ಈ ಇಯರಿಂಗ್. ಸೊ ಪುಟ್ಟದಾಗಿ ಚಿಕ್ಕದು ಕ್ಯೂಟ್ ಆಗಿದೆ, ನನಗೆ ತುಂಬಾ ಇಷ್ಟ ಆಯ್ತು ಇದು. ಸೊ ಕಾಣಿಸ್ತಾ ಇದೆಯಾ? ಎಲ್ಲಿದೆ ಕ್ಯಾಮ್ರಾ? ಜಸ್ಟ್ ನಾನು ಬರೀ ಸರ್ಚ್ ಮಾಡ್ತಾ ಇದ್ದೀನಿ ಕ್ಯಾಮ್ರಾ. ಓಕೆ ನೋಡಿ, ಚಿಕ್ಕದಾಗಿದೆ, ಕ್ಯೂಟಾಗಿದೆ, ನನಗೆ ತುಂಬಾ ಇಷ್ಟ ಆಯಿತು. ಸೊ ಅದು ಬಿಟ್ಟರೆ ಇನ್ನೊಂದು ಈ ಥರ ಮ್ಯಾಕ್ಸಿಗಳಿಗೆ ಮತ್ತು ವೆಸ್ಟರ್ನ್ ವೇರ್ ಟಾಪ್ಸ್ಗಳಿಗೆಲ್ಲ ಹಾಕೊಂತ ಇಯರಿಂಗ್ಸ್ ತೊಗೊಂಡಿದ್ದೀನಿ. ಸೊ ಇದು ತುಂಬ ಟ್ರೆಂಡ್ ಆಗಿದೆ ಈಗ. ಇದು ಈ ಥರ ಗೋಲ್ಡಲ್ಲೂ ಕೂಡ ಬರುತ್ತೆ. 18 ಕ್ಯಾರೆಟ್ ಗೋಲ್ಡ್ ಎಲ್ಲ ನೋಡಿದ್ದೀನಿ. ಸೊ ಈ ಥರ 18 ಕ್ಯಾರೆಟ್ ಗೋಲ್ಡ್ ಕೂಡ ಬರುತ್ತೆ. ಆದರೆ ಇದು ಆರ್ಟಿಫಿಷಿಯಲ್. ಸೊ ಆರ್ಟಿಫಿಷಿಯಲ್ ನೋಡಿ ಎಷ್ಟು ಚೆನ್ನಾಗಿದೆ. ಸೊ ಇದು ಚೆಂದ ಕಾಣುತ್ತೆ. ಇದು ಈ ಥರ ವೆಸ್ಟರ್ನ್ ವೇರಲ್ಲಿ ಮಾತ್ರ ತುಂಬಾ ಚೆನ್ನಾಗಿ ಹೋಗುತ್ತೆ. ಸೊ ಇದು ಎರಡನ್ನು ಅಷ್ಟೇ ತೊಗೊಂಡೆ ನಾನು, ಬೇರೆ ಯಾವುದೇ ರೀತಿ shopping ಮಾಡಿಲ್ಲ. ಸೊ ಇಷ್ಟು ನನ್ನ ಇದು ಬ್ಲೂ ಕುರ್ತಿ. ಸೊ ಬನ್ನಿ, ನಾನು ಇನ್ನೂ ರೆಡಿ ಆಗಬೇಕು. ನಾನು ಸ್ಕಿನ್ ಕೇರ್ ಮಾಡ್ಕೊತಾ ಇದ್ದೆ. ಸೊ ಇದು ಸಿರಮ್ ತುಂಬಾ ಇಂಪಾರ್ಟೆಂಟ್. ಸೊ ಈಗ ನಾನು ತಪ್ಪದೆ ಸಿರಮನ್ನು ಅಪ್ಲೈ ಮಾಡ್ತಾ ಇದ್ದೀನಿ. ಸೊ ಈಗ ಬೇಗ ಬೇಗ ರೆಡಿ ಆಗ್ತೀನಿ. ಸೊ ರೆಡಿ ಆಗಿಬಿಟ್ಟು ಅಡುಗೆ ಕೆಲಸ ಮಾಡ್ಕೋಬೇಕು ಈಗ. ಓಕೆ ಸ್ನೇಹಿತರೆ, I am ready. ನಾನು ರೆಡಿಯಾಗಿದ್ದೀನಿ. ಸೊ ಸಿಂಪಲ್ಲಾಗಿ ರೆಡಿ ಆದೆ. ಮನೆಯಲ್ಲೇ ಇರೋದಲ್ವಾ, ಸೊ ಹಾಗಾಗಿ ಏನು ಜಾಸ್ತಿ ಏನು ಅಪ್ಲಿಕೇಶನ್ ಮಾಡ್ಕೊಂಡಿಲ್ಲ. ನನ್ನ CTM follow ಮಾಡ್ತೀನಿ ನಾನು. ಕ್ಲಿನ್ಸರ್, ಟೋನರ್, ಮಾಯ್ಶ್ಚರೈಸರ್ ಮತ್ತು ಸನ್ಸ್ಕ್ರೀನ್. ಸೊ ಇಷ್ಟನ್ನೇ ಹಚ್ಕೊಂಡು ಇದ್ದೀನಿ. ಈಗ ಒಂದು ಪಿಂಪಲ್ ಆಗಿದೆ, ಇವಾಗ ರೀಸೆಂಟ್ ಆಗ್ತಾ ಇದೆ. ಇಲ್ಲಿ ಸೆಕೆನೂ ಇದೆ ಜಾಸ್ತಿ, ಮತ್ತು ನನಗೆ ನನ್ನ ಸ್ವಲ್ಪ ಸ್ಕಿನ್ ಆಯಿಲಿ ಇರೋದ್ರಿಂದ ಸೊ ನನಗೆ ಸ್ವಲ್ಪ ಈಗ ಸ್ಟಾರ್ಟ್ ಆಗಿದೆ. ಆಫ್ಟರ್ ಪ್ರೆಗ್ನೆನ್ಸಿ ಸ್ವಲ್ಪ ಪ್ರಾಬ್ಲಮ್ ಸ್ಟಾರ್ಟ್ ಆಗಿದೆ. ಸೊ it's okay, ಹೋಗುತ್ತೆ, ಫೇಡ್ ಆಗುತ್ತೆ. ಸೊ ಅದೇನು ಪ್ರಾಬ್ಲಮ್ ಇಲ್ಲ. ಸೊ ಸನ್ಸ್ಕ್ರೀನ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಈಗ ಬೇಸಿಗೆಗಾಲಲ್ಲ, ಸಮ್ಮರ್ ಡೇ. ಸೊ ನೆನ್ನೆ ತೊಗೊಂಡು ನೋಡಿ ಇಯರಿಂಗ್ಸ್. ಇಯರಿಂಗ್ಸ್ ಹಾಕೊಂಡಿದ್ದೀನಿ, ಚೆನ್ನಾಗಿ ಅನಿಸ್ತದಲ್ಲ, ಕ್ಯೂಟ್ ಆಗಿದೆ ಇಯರಿಂಗ್ಸ್. ನನಗೆ ತುಂಬಾ ಇಷ್ಟ ಆಯ್ತು ಇದು. ಸೊ ಕ್ಯೂಟಾಗಿ ಇಷ್ಟೇ ಇಷ್ಟಿದೆ. So bindi. So I am ready. <laughs> ಇಷ್ಟು ನನ್ನ ಸಿಂಪಲ್ ರುಟೀನ್ ಇರುತ್ತೆ ಡೈಲಿ. ಇಷ್ಟು ಅಂದರೆ ಇವತ್ತು ಸ್ವಲ್ಪ ಸ್ವಲ್ಪ ಗ್ರ್ಯಾಂಡ್ ಆಗಿರೋ ಕುರ್ತಿ ಹಾಕೊಂಡಿದ್ದೀನಿ. ಇಲ್ಲ ಅಂತಂದರೆ ನಾರ್ಮಲ್ ಆಗಿರೋ ಡ್ರೆಸ್ಸಸ್ ಹಾಕೊಳ್ತೀನಿ. ಇಲ್ಲ ಸೊ ಸಲ ನಾನೀಗ ಬೇಗ ಬೇಗ ಅಡುಗೆ ಮಾಡಬೇಕು, ಯಾಕಂದರೆ ನಮ್ಮ ಅಮ್ಮಯ್ಯವರು ಮಲಗಿದ್ದಾರೆ. ಸೊ ಹಾಗಾಗಿ ಆ ಅಪಾರ್ಚುನಿಟಿ ತೊಗೊಂಡು ಅವ್ನು ಮಲಗಿದಾಗ ಏನೆಲ್ಲ ಆಗುತ್ತೋ ಕೆಲಸ ಎಷ್ಟಾಗುತ್ತೋ ನಾನು ಅಷ್ಟು ಬೇಗ ಬೇಗ ಮಾಡ್ತೀನಿ. ಅವನು ಇವಾಗ ಸ್ವಲ್ಪ ತನ್ನ ಪಾಡಿಗೆ ತಾನು ಇರ್ತಾನೆ, ಆಟ ಆಡ್ತಾನೆ. ಆದರೂ ಕೂಡ ಮಧ್ಯ ಮಧ್ಯ ತುಂಬಾ ಕಿರಿಕಿರಿ ಮಾಡ್ತಾನೆ. ಸೊ ನನಗೇನು ಕೆಲಸ ಮಾಡೋದು ಕೊಡೋದಿಲ್ಲ. ಸೊ ಅವಾಗ ಏನು ಮಲಗಿದಾಗ ನಾನು ಮಾಡಬೇಕು. ಸೊ ಬನ್ನಿ, ಹಾಗಾದರೆ ನಾನು ಅಡುಗೆ ಇವತ್ತೇನೇನು ಮಾಡ್ತೀನಿ ಅಂತ ತೋರಿಸ್ತೀನಿ. ಬನ್ನಿ ಹೋಗೋಣ ಅಡುಗೆ ಮನೆಗೆ.
ಇದು ವಟಾಣಿ ಅಂತೀವಲ್ಲ, ಇದು ಬ್ಲ್ಯಾಕ್ ವಟಾಣಿ ಬರುತ್ತೆ, ಬ್ಲ್ಯಾಕ್ ವಟಾಣ. ಸೊ ಅದ್ರದ್ದು ಪಲ್ಯ ಮಾಡ್ತಾಯಿದ್ದೀನಿ. ಅದ್ರದ್ದು ಇದು ಕೊಬ್ಬರಿ ತುರಿದ್ಬಿಟ್ಟು ನಾನು ಇದು ಮಸಾಲೆ ತೆಗೆದು ಅದ್ರದ್ದು ಪಲ್ಯ ಮಾಡೋದು. ಸೊ ಅನ್ನಕ್ಕೂ ಆಗುತ್ತೆ ಮತ್ತು ಚಪಾತಿ ಕೂಡ. ನಾವು ಈಗ ಸ್ವೀಟ್ ಮಾಡ್ತಾಯಿದ್ದೀನಿ, ಖೀರ್ ಮಾಡ್ತಾಯಿದ್ದೀನಿ. ಇದು ಅನ್ನದಿಂದ ಮಾಡಿದಂಥ ಖೀರು. ಸೊ ರೈಸ್ ಖೀರ್ ಅಂತೀವಲ್ಲ ಅದು. ಅಮ್ಮ ಹೇಳಿದ್ರು ಇವತ್ತು ಅಮಾವಾಸ್ಯೆ ಇದೆ, ಸೊ ಹಾಗಾಗಿ ಏನಾದರೂ ಸ್ವೀಟ್ ಮಾಡಿ ನೈವೇದ್ಯ ಮಾಡುವಂಥ ದೇವರಿಗೆ. ಸೊ ಹಾಗಾಗಿ ಮಾಡ್ತಾಯಿದ್ದೀನಿ. ಮತ್ತು ನಮ್ಮ ಮನೇಲಿ ಸ್ವೀಟ್ ಇದ್ದೇ ಇರುತ್ತೆ, ಇವ್ರಿಗೆ ಸ್ವೀಟ್ ಅಂದರೆ ತುಂಬಾ ಇಷ್ಟ. ಸೊ ನಾನು ಯಾವಾಗಲೂ ಆದರೂ ಮಾಡ್ತಾ ಇರ್ತೀನಿ. ಇದು ಖೀರ್ ಆಗಿರ್ಬೋದು, ಲಾಡೂಸ್ ಆಗಿರ್ಬೋದು, ಪ್ರೋಟೀನ್ ಲಾಡೂಸ್ ನಾನು ಜಾಸ್ತಿ ಮಾಡೋದು. ಸೊ ಅದೆಲ್ಲ ಮಾಡ್ತಾ ಇರ್ತೀನಿ. ಸೊ ಇವಾಗ ಬನ್ನಿ, ನಾನು ಹೇಗೆ ಮಾಡ್ತೀನಿ ಅಂತ ನಿಮಗೆ ಕ್ವಿಕ್ಕಾಗಿ ರೆಸಿಪಿಯನ್ನು ಶೇರ್ ಮಾಡ್ತೀನಿ. ತುಂಬಾ ಈಸಿ. ನನಗೆ ಸ್ಪೆಷಲಿ ಫೇವ್ರೇಟ್ ಇದು.
ಮೊದಲಿಗೆ ನಾನು ತುಪ್ಪನ ಸ್ವಲ್ಪ ಕಾಯಿಸ್ಕೊಂಡು ಅದರಲ್ಲಿ ನಾನು ಲವಂಗನ ಹಾಕ್ಕೊಂಡೆ, ಒಂದು 2ರಿಂದ 3 ಲವಂಗ. ಆ ಲವಂಗ ಹಾಕೋದ್ರಿಂದ ಚೆನ್ನಾಗಿ ಸ್ಮೆಲ್ ಬರುತ್ತೆ, ಚೆನ್ನಾಗಿ ಟೇಸ್ಟ್ ಕೂಡ ಬರುತ್ತೆ. ಸೊ ಅದಾದಮೇಲೆ ಆ ಗ್ಯಾಸನ್ನು ಆಫ್ ಮಾಡಿ ಈಗ ಕೆಳಗಡೆ ಇಳಿಸ್ಕೊಂಡು ಅದರಲ್ಲಿ ಈಗ ನೋಡಿ ರೈಸ್ ಮಿಕ್ಸ್ ಮಾಡ್ತಾಯಿದ್ದೀನಿ. ಆ ತುಪ್ಪದಲ್ಲಿ ರೈಸ್ ಮಿಕ್ಸ್ ಮಾಡಬೇಕು. ನಮಗೆ ಎಷ್ಟು ಖೀರು ಮಾಡೋದಿದೆ ಅಷ್ಟು ನಾವು ರೈಸನ್ನು ಮಿಕ್ಸ್ ಮಾಡಬೇಕು. ಮತ್ತು ಈಗ ನಾನು ಒಂದು ಬಟ್ಲಷ್ಟು ನನಗೆ ಅಂದಾಜು ಗೊತ್ತಿದೆ, ಸೊ ಹಾಗಾಗಿ ನಾನಿಲ್ಲಿ ಏನು ಮೆಜರ್ಮೆಂಟ್ ತೊಗೊಂಡಿಲ್ಲ. ಸೊ ನಾನಿದು ರೈಸ್ ಏನಾದರೂ ಒಂದು ಬಟ್ಲಿದ್ದರೆ ಸೊ ಸೇಮ್ ಸಮ ಪ್ರಮಾಣದಲ್ಲಿ ನೀವು ಬೆಲ್ಲನ ತೊಗೊಳ್ಬೇಕು. ಸೊ ಈಗ ನಾನು ಒಂದು ಬಟ್ಲು ರೈಸ್ ಇದೆ, ಸೊ ಹಾಗಾಗಿ ನಾನು ಒಂದು ಬಟ್ಲಷ್ಟೇ ಬೆಲ್ಲ ತೊಗೊಂಡಿದ್ದೀನಿ. ಈಗ ಇದನ್ನು ಚೆನ್ನಾಗಿ ಕಲಿಸ್ಕೊಂಡು ಎಲ್ಲ ಮಿಕ್ಸ್ ಆಗಬೇಕು. ಸೊ ಚೆನ್ನಾಗಿ ಕಲಿಸ್ಕೊಂಡು ಈಗ ಇದು ಗ್ಯಾಸ್ ಹಚ್ಚಿ ಈಗ ಗ್ಯಾಸ್ ಮೇಲೆ ಇಟ್ಟಿದ್ದೀನಿ. ಅದಾದಮೇಲೆ ಅದಕ್ಕೆ ನಾನು ಈಗ ಹಾಲನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ ನೋಡಿ. ಹಾಲು ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ನೀವು ಮಿಕ್ಸ್ ಮಾಡ್ಬೋದು. ಇದು ಹೇಗಂತಂದರೆ ನಾವು ಮಿಕ್ಸ್ ಮಾಡಿದಷ್ಟು ಮತ್ತೆ ಗಟ್ಟಿ ಆಗುತ್ತೆ. ಸೊ ಈಗ ಸ್ವಲ್ಪ ಕುದಿ ಬರೋ ತನಕ ನಾವು ಅಂದರೆ ಎಲ್ಲ ಮಿಕ್ಸ್ ಆಗಬೇಕಲ್ವ, ರೈಸು ಮತ್ತು ಇದು ಕುಕ್ಡ್ ರೈಸ್ ಇರುತ್ತೆ, ಸಾರಿ ಕುಕ್ಡ್ ರೈಸ್ ತೊಗೋಬೇಕು. ಸೊ ರೈಸು ಮತ್ತು ಬೆಲ್ಲ ಎಲ್ಲ ಮಿಕ್ಸ್ ಮಾಡಿ ಸೊ ಅದಾದಮೇಲೆ ಹಾಲನ್ನು ಈಗ ನಾನು ಒಂದು ಗ್ಲಾಸಷ್ಟು ಹಾಲು ಹಾಕಿದ್ದೀನಿ. ಸೊ ಈಗ ನಾನು ಕುಕ್ ಮಾಡ್ತೀನಿ. ಒನ್ ಬಾಯ್ಲ್ ಬರೋವರೆಗೂ ನಾನು ಇದನ್ನು ಹಾಗೆಯೇ ಸ್ಲೋ ಇದರಲ್ಲಿ ಸ್ಲೋ ಫ್ಲೇಮಲ್ಲಿ ಕುಕ್ ಮಾಡ್ಕೊಳ್ತೀನಿ. ಸೊ ನೋಡಿ, ನಾನು ಮಧ್ಯೆ ಮಧ್ಯೆ ಸ್ವಲ್ಪ ಹಾಲು ಹಾಕ್ತಾಯಿದ್ದೀನಿ. ನನಗೆ ಅನ್ನಿಸ್ತಾ ಇದೆ ಗಟ್ಟಿ ಆಗ್ತಾಯಿದೆ ಅಂತ. ಸೊ ಒಂದು ಕುದಿ ಬಂದರೆ ನಾನು ಅದನ್ನು ಈಗ ಆಫ್ ಮಾಡಿಬಿಡ್ತೀನಿ. ಒಂದು ಕುದಿ ಬಂದಿದೆ. ಸೊ ನಾನು ಗ್ಯಾಸ್ ಆಫ್ ಮಾಡಿ ಈಗ ಒಂದು ಬಾಣಲಿಯಲ್ಲಿ ನಾನು 1-2 ಸ್ಪೂನನ್ನು ನಾನು ತುಪ್ಪ ಹಾಕ್ಕೊಂಡಿದ್ದೀನಿ. ಈಗ ನಾನು ಡ್ರೈ ಫ್ರೂಟ್ಸ್, ನನಗೆ ಇಷ್ಟ ಆಗುವಂಥ ಡ್ರೈ ಫ್ರೂಟ್ಸು ಹಾಕ್ಕೊಂಡು ಅದನ್ನು ಈಗ ಫ್ರೈ ಮಾಡ್ತಾಯಿದ್ದೀನಿ. ಅದನ್ನು ಫ್ರೈ ಮಾಡಿಕೊಂಡು ಆ ಡ್ರೈ ಫ್ರೂಟ್ಸನ್ನು ಈಗ ಖೀರಲ್ಲಿ ಹಾಕಬೇಕು. ಸೊ ನೋಡಿ, ಈಗ ಡ್ರೈ ಫ್ರೂಟ್ಸ್ ಮಿಕ್ಸ್ ಮಾಡಿ ಇಟ್ಟಿದ್ದೀನಿ. ನೋಡಿ ಎಷ್ಟು ಕ್ವಿಕ್ಕಾಗಿ ಈ ಖೀರನ್ನು ಮಾಡ್ಕೊಳ್ಬೋದು, ತುಂಬಾ ಈಸಿ. ಸೊ ಯಾವಾಗ ಯಾವಾಗಾದರೂ ನಿಮಗೆ ಸ್ವೀಟ್ ತಿನ್ನಬೇಕು ಅನಿಸಿದ್ರೆ ಸೊ ಈ ರೀತಿ ನಾವು ಇದನ್ನು ಮಾಡ್ಕೊಳ್ಬೋದು.
ಸೊ ಈಗ ನೈವೇದ್ಯ ಮಾಡ್ತೀನಿ ದೇವರಿಗೆ. ಸೊ ಅನ್ನ, ಸಾರು ಮತ್ತು ಪಲ್ಯ ಮತ್ತು ಖೀರು. ಸೊ ಸಿಂಪಲ್ಲಾಗಿ ಅಡುಗೆ ಮಾಡಿದ್ದೀನಿ ಇವತ್ತು.
ಇವತ್ತಿನ ದಿನ ಮುಗೀತು. ಅಂದರೆ ಈಗ ಸಂಜೆ 4 ಗಂಟೆ ಆಗ್ತಾ ಇದೆ. ಸೊ ಈಗ ಬಂದಿದ್ದೀನಿ ಸ್ವಲ್ಪ ರೆಸ್ಟ್ ಮಾಡಬೇಕಂತ. ಸ್ವಲ್ಪ ಎಡಿಟಿಂಗ್ ಕೆಲಸ ಇದೆ, ಅದನ್ನು ಕೂಡ ಮುಗಿಸ್ಬಿಟ್ಟು ಸ್ವಲ್ಪ ಒಂದು 15 ಮಿನಿಟ್ಸ್ ರೆಸ್ಟ್ ಮಾಡ್ತೀನಿ. ಮತ್ತು ನಾಳೆಗೆ ಹಬ್ಬ ಇರೋದ್ರಿಂದ ಸ್ವಲ್ಪ ಗ್ರಾಸರೀಸ್ ತರೋದಕ್ಕೆ ಹೇಳಿದ್ದೀನಿ. ಇವರು ಮೆಸೇಜ್ ಮಾಡಿದೆ ಇವ್ರಿಗೆ, ಸೊ ಇವರೆಲ್ಲ ತೊಗೊಂಬರ್ತಾರೆ. ಸೊ ಅದೊಂದು ನನ್ಗೆ ತುಂಬ ದೊಡ್ಡ ಹೆಲ್ಪ್ ಮಾಡ್ತಾರೆ ಆ್ಯಕ್ಚುಲಿ. ಈ ಥರ ಫೆಸ್ಟಿವಲ್ ಬಂದಾಗ ಇಬ್ಬರು ಸೇರಿ ನಾವು ಸ್ವಲ್ಪ ವರ್ಕ್ ಡಿವೈಡ್ ಮಾಡ್ಕೊಳ್ತೀವಿ. ಸೊ ನಾವು ಮಾಡ್ತೀವಿ. ಏನಾದರೂ ಸ್ವಲ್ಪ ಚಿಕ್ಕ ಪುಟ್ಟ ಗ್ರಾಸರೀಸ್ ಏನಾದರೂ ಮಿಕ್ಕಿದ್ರೆ ಅವ್ರು ತೊಗೊಂಬರ್ತಾರೆ. ಹೋಪ್ಫುಲಿ ಅವ್ರು ಇವತ್ತು ಬಾಂಬೆಲಿದ್ದಾರೆ, ಇಲ್ಲಾಂತಂದರೆ ಸ್ವಲ್ಪ ಟ್ರಾವೆಲಿಂಗ್ ಇರತ್ತೆ ಅವ್ರದ್ದು. ನಾಳೆ ಕೂಡ ಅವ್ರದ್ದು ಹಾಲಿಡೇ. ಸೊ ನಮಗೆ ಸೆಲೆಬ್ರೇಟ್ ಮಾಡೋದಕ್ಕೆ ಈಸಿ ಆಯಿತು. ಇಲ್ಲಾಂತಂದರೆ ಅವ್ರದ್ದು ಜಾಬ್ ಇದ್ದಾಗ ನನಗೆ ಮನಸ್ಸಾಗೋದಿಲ್ಲ ಮಾಡೋದಕ್ಕೆ. ಅವ್ರ ಕೆಲಸದಲ್ಲಿದ್ದಾಗ ಅವ್ರು ಹೋಗ್ಬಿಡ್ತಾರಲ್ಲ, ಸೊ ಒಬ್ಬಳೇ ಏನು ಮಾಡೋದು, ಬೇಜಾರಾಗತ್ತೆ. ಸೊ ನಾನು ಮಾಡೋದಿಲ್ಲ. ಎವ್ರಿ ಇಯರ್ ನಾನು ಅಹಮದಾಬಾದಲ್ಲಿದ್ದಾಗ ಕೂಡ ಹಾಲಿಡೇ ಇರ್ತಿತ್ತು, ನನಗೂ ಕೂಡ ಇರ್ತಿತ್ತು. ನಾನು ಜಾಬ್ ಮಾಡ್ತಾ ಇದ್ದೆ HDFC ಬ್ಯಾಂಕಲ್ಲಿ. ಸೊ ಅಲ್ಲಿ ಕೂಡ ನನಗೆ ಹಾಲಿಡೇ ಇರ್ತಿತ್ತು. ಮತ್ತು ಈಗ ಕೂಡ ಇಲ್ಲಿ ಬಾಂಬೆಲಿ ಅಂತಂದರೆ ಇದು ಮರಾಠಿ ಅವ್ರದ್ದು, ಅಂದರೆ ನಮ್ಮ ಇದ್ರದ್ದು ಕಲ್ಚರ್ ಮೇಯ್ನ್ ಫೆಸ್ಟಿವಲ್ ಇದು, ಗುಡಿ ಪಾಡ್ವಾ ಅಂತೀವಿ. ಸೊ ಇದಕ್ಕಂತೂ
ಇದು ನಮ್ಮ ಏರಿಯಾ, ನಮ್ಮ ಮನೆ ಇಲ್ಲಿ ಅಪಾರ್ಟ್ಮೆಂಟ್ ಇರೋದು ಇಲ್ಲೇ. ಹತ್ತಿರದಲ್ಲೇ ಸಾಯಿಬಾಬಾ ಗುಡಿ ಇದೆ. ಸೊ ಅಮ್ಮ ಅಂದರು ಇಲ್ಲಿ ಸಾಯಿಬಾಬಾನ ಟೆಂಪಲ್ಗೆ ಹೋಗಿ ಬರೋಣ, ಇವತ್ತು ಸೋಮವಾರ ಅಲ್ಲ, ಸೊ ವಿಶೇಷ ಪೂಜೆ ಇರುತ್ತೆ. ಸೊ ಹಾಗಾಗಿ ಟೆಂಪಲ್ ಬಂದಿದ್ದೀವಿ. ಸೊ ಚೆನ್ನಾಗಿ ಆರತಿ ಆಯಿತು. ಇಲ್ಲಿ ಡೈಲಿ ಇರುತ್ತೆ ಆರತಿ, ಆದರೆ ಇವತ್ತು ಈ ಥರ ವಿಶೇಷ ಇದ್ದಾಗೆಲ್ಲ ಯುಗಾದಿಗೆ, ಅಮಾವಾಸ್ಯೆಗೆ, ಸೊ ಈ ಥರ ವಿಶೇಷ ಪೂಜೆ ಇರುತ್ತೆ ಮತ್ತು ಪ್ರಸಾದ ಇರುತ್ತೆ. ಸೊ ಇಷ್ಟ ಆಗಿತ್ತು ನಮ್ಮ ಇವತ್ತಿನ ದಿನ ಅಂತ ಸೋಮವಾರದ ಪೂಜೆ ಮತ್ತು shopping. ಸೊ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ ಈ ವ್ಲಾಗ್. ಸೊ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿತೌಟ್ ಸಬ್ಸ್ಕ್ರೈಬಿಂಗ್ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನೆಲ್ಗೂ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ವಿಡಿಯೋ ನಾನು ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಸೊ ಸಿಗೋಣ ನನ್ನ ನೆಕ್ಸ್ಟ್ ವ್ಲಾಗಲ್ಲಿ. ನಾನು ಯುಗಾದಿ ವ್ಲಾಗ್ ಬೇಗನೆ ಹಾಕ್ತೀನಿ. ಸೊ ಅದನ್ನು ಕೂಡ ನೀವು ಎಂಜಾಯ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಪ್ಲೀಸ್ ವಿತೌಟ್ ಸಬ್ಸ್ಕ್ರೈಬಿಂಗ್ ನೋಡ್ತಾ ಇದ್ದೆ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವ್ಲಾಗ್ನ ಎಂಡ್ ಮಾಡ್ತೀನಿ. ಸೊ ಸಿಗೋಣ ನೆಕ್ಸ್ಟ್ ವೀಡಿಯೋಲಿ. Bye bye, take care.